ಹೊಗಳಗೆರೆಯ ಬತ್ತೇಶ್ವರ ಬೀರೇಶ್ವರ ಸಿದ್ದೇಶ್ವರ ಸ್ವಾಮಿ ಮತ್ತು ವೀರಕೆಂಪಮ್ಮ ದೇವರುಗಳ ದೊಡ್ಡ ಜಾತ್ರೆ ಮತ್ತು ದೀಪೋತ್ಸವ ಸಂಪನ್ನ. ಕೋಟಿ ದೇವರನ್ನ ಪೂಜಿಸುವುದಕ್ಕಿಂತ ಕುಲದೇವರನ್ನ ಪೂಜಿಸು ಎಂಬ ಗಾದೆ ಮಾತಿನಂತೆ, ಅದರಲ್ಲಿಯೂ ವಿಶೇಷವಾಗಿ ಕುರುಬ ಕುಲದ ದೊಡ್ಡ ಜಾತ್ರೆ ದೀಪೋತ್ಸವ ಎಂದರೆ ಅಲ್ಲಿ ತೆಂಗಿನಕಾಯಿ ಪವಾಡ, ಡೊಳ್ಳು ಕುಣಿತ, ವೀರಗಾಸೆ ಇರಲೇಬೇಕು. ಪವಾಡದಿಂದಲೇ ವಿಶ್ವ ಪ್ರಸಿದ್ಧಿಯಾಗಿರುವ ಕುರುಬ ಕುಲ ಬಾಂಧವರ ಹೊಗಳಗೆರೆಯಲ್ಲಿ ನೆಲೆಸಿರುವ ಶ್ರೀ ಬತ್ತೇಶ್ವರ ಬೀರೇಶ್ವರ ಸಿದ್ದೇಶ್ವರ ಸ್ವಾಮಿ ಸೇರಿದಂತೆ ವೀರಕೆಂಪಮ್ಮ ದೇವರುಗಳ ದೊಡ್ಡ ಜಾತ್ರೆ ಮತ್ತು ದೀಪೋತ್ಸವ ಸಮಾರಂಭ ಸಂಪನ್ನವಾಗಿದ್ದು, ಶ್ರೀ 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 ಸಿದ್ದರಾಮಾನಂದಪುರಿ ಮಹಾಸ್ವಾಮಿಗಳ ಸಾನ್ನಿಧ್ಯದಲ್ಲಿ ಈ ಜಾತ್ರಾ ಮಹೋತ್ಸವ ಎರಡು ದಿನಗಳ ಕಾಲ ವಿಜೃಂಭಣೆಯಿಂದ ನಡೆದಿದೆ. ಈ ಕಾರ್ಯಕ್ರಮಕ್ಕೆ ಸ್ವಾಮಿಗಳಿಗೆ ಜೊತೆಯಾಗಿ ಜಿಲ್ಲಾ ಪಂಚಾಯತಿ ಸದಸ್ಯರಾದ ಸಿ ನಾಗರಾಜ್ ಅವರು ಸೇರಿದಂತೆ ಹಲವಾರು ಗಣ್ಯರು, ಮುಖಂಡರುಗಳು ಭಾಗವಹಿಸಿ ಎರಡು ದಿನಗಳ ಕಾಲ ಜಾತ್ರಾ ಮಹೋತ್ಸವ ಯಶಸ್ವಿಯಾಗಿ ನಡೆದಿದೆ. ತೆಂಗಿನಕಾಯಿ ಪವಾಡ, ವೀರಗಾಸೆ, ಡೊಳ್ಳು ಕುಣಿತ ಸೇರಿದಂತೆ ಹಲವು ಕಲಾ ತಂಡಗಳೊಂದಿಗೆ ಎರಡು ದಿನಗಳ ಕಾಲ ಜಾತ್ರಾ ಮಹೋತ್ಸವ ನಡೆದಿದ್ದು, ದೇವರಿಗೆ ಅಭಿಷೇಕ, ವಿಶೇಷ ಅಲಂಕಾರ, ಪೂಜೆ, ದೇವಾಲಯಕ್ಕೆ ವಿದ್ಯುತ್ ದೀಪಾಲಂಕಾರ, ಹೂವಿನ ಅಲಂಕಾರಗಳೊಂದಿಗೆ ಆಗಮಿಸಿದ ಭಕ್ತಾದಿಗಳಿಗೆ ತೀರ್ಥ ಪ್ರಸಾದಗಳನ್ನು ವಿನಿಯೋಗಿಸಿ ಡೊಳ್ಳು ಕುಣಿತ, ತೆಂಗಿನಕಾಯಿ ಪವಾಡವನ್ನು ಮಾಡುವ ಮುಖಾಂತರವಾಗಿ ಕುಲ ಬಾಂಧವರಿಗೆ ದೀಪವನ್ನು ನೀಡುವ ಮುಖಾಂತರ ವೀರಕೆಂಪಮ್ಮ, ಸಿದ್ದೇಶ್ವರ, ಬತ್ತೇಶ್ವರ, ಬೀರೇಶ್ವರ ಸ್ವಾಮಿಯವರಿಗೆ ದೀಪಗಳನ್ನು ಬೆಳಗಿ ಜಾತ್ರಾ ಮಹೋತ್ಸವ ಯಶಸ್ವಿಯಾಗಿ ನಡೆಯಿತು.
ಶ್ರೀರಮಣ, ಸ್ವಲ್ಪ ಹಿಂದ್ಗಡೆ ಹಿಂದ್ಗಡೆ ಒಬ್ರೊಬ್ರು. ಹಾ.